ಹಾಯ್ ಎಲ್ರಿಗೂ, ನನ್ನ ಎಲ್ಲ ವೀಕ್ಷಕರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಹಬ್ಬಗಳು ಬಂತು ಅಂತ ಹೇಳಿದರೆ ನಾವು ದೇವರ ನೈವೇದ್ಯಕ್ಕೆ ಏನು ಸ್ವೀಟ್ ಮಾಡಬಹುದು ಅಂತ ಯೋಚಿಸ್ತೇವೆ. ದೇವರ ನೈವೇದ್ಯಕ್ಕೆ ತುಂಬ ಈಸಿಯಾಗಿ ಕಡಿಮೆ ಸಮಯದಲ್ಲಿ ಮಾಡುವಂಥ ಒಂದು ಸ್ವೀಟ್ ರೆಸಿಪಿಯನ್ನು ನಾನು ನಿಮಗೆ ತೋರಿಸಿಕೊಡ್ತೇನೆ. ಗೋಧಿ ಹಿಟ್ಟಿನಿಂದ ಮಾಡುವ ಈ ಲಡ್ಡು ಎಲ್ಲರಿಗೂ ಇಷ್ಟ ಆಗ್ತದೆ. ಇದನ್ನು ಈಗ ಹೇಗೆ ಮಾಡುವುದು ಅಂತ ನೋಡೋಣ. 2 ಗ್ಲಾಸ್ ಗೋಧಿ ಹಿಟ್ಟನ್ನು ಡ್ರೈ ಆಗಿ ಚೆನ್ನಾಗಿ ಪರಿಮಳ ಬರುವವರೆಗೆ ಸಣ್ಣ ಉರಿಯಲ್ಲಿ ಹುರಿಬೇಕು. 2 ಗ್ಲಾಸ್ ಗೋಧಿ ಹಿಟ್ಟಿಗೆ 1 ಮುಷ್ಟಿ ಸಣ್ಣ ರವೆಯನ್ನು, ಅಂದರೆ ಉಪ್ಪಿಟ್ಟು ರವೆ ಹೇಳ್ತಾರಲ್ಲ, ಅದನ್ನು ಸಣ್ಣ ಉರಿಯಲ್ಲಿ ಹುರಿಬೇಕು. ಈಗ ಈ ರವೆಯನ್ನು ಹಿಟ್ಟಿಗೆ ಬೆರೆಸಿ ಇಡಿ. ಇಲ್ಲಿ ನಾನು 3/4 ಕಪ್ ಸಕ್ಕರೆ ತೆಗೆದುಕೊಂಡಿದ್ದೇನೆ. ಈಗ ಮಿಕ್ಸಿಯಲ್ಲಿ 3/4 ಕಪ್ ಸಕ್ಕರೆ, ಸಣ್ಣ ಜಾಯಿಕಾಯಿ ತುಂಡು, ಇದು ಆಪ್ಷನಲ್, ನಾವು ಹಾಕ್ತೇವೆ, ಮತ್ತು 4 ಏಲಕ್ಕಿ ಹಾಕಿ ಪೌಡ್ರ್ ಮಾಡಿ. ಈ ಪೌಡರನ್ನು ಹುರಿದಿಟ್ಟ ಹಿಟ್ಟಿಗೆ ಬೆರೆಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇಲ್ಲಿ ನಾನು 1 ಕಪ್ ತುಪ್ಪ ತೆಗೆದುಕೊಂಡಿದ್ದೇನೆ. ಈಗ ಇದರಲ್ಲಿ 3/4 ಕಪ್ ತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಒಂದೇ ಸಲ ಎಲ್ಲ ತುಪ್ಪ ಹಾಕಲಿಕ್ಕೆ ಹೋಗಬೇಡಿ. ತುಪ್ಪ ಹಾಕಿ ಮಿಕ್ಸ್ ಮಾಡಿದಾಗ ಉಂಡೆ ಕಟ್ಟುವ ಹದಕ್ಕೆ ಬಂದರೆ ಸಾಕು, ಇಲ್ಲದಿದ್ದರೆ ಇನ್ನೂ ಸ್ವಲ್ಪ ತುಪ್ಪ ಹಾಕಬೇಕಾಗ್ತದೆ. ನನಗೆ ಇಲ್ಲಿ 3/4 ಕಪ್ ತುಪ್ಪ ಸಾಕಾಯಿತು. ಬಾಯಲ್ಲಿಟ್ಟರೆ ಕರಗುವ ಈ ಗೋಧಿ ಹಿಟ್ಟಿನ ಉಂಡೆ ಎಲ್ರಿಗೂ ಇಷ್ಟ ಆಗ್ತದೆ. ನಿಮಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಬಾಯ್ ಎಲ್ರಿಗೂ.